ವಿಧಾನಸಭಾ ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಯ ಪ್ರಚಾರ ಕಾರ್ಯ ಆರಂಭಕ್ಕೂ ಮುನ್ನ ತಾಲೂಕಿನ ಚಂದ್ರಗುತ್ತಿಯಲ್ಲಿರುವ ಪವಿತ್ರ ಪುಣ್ಯಕ್ಷೇತ್ರ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ದಂಪತಿ ಸಮೇತ ಹಾಗೂ ಕಾರ್ಯಕರ್ತರೊಂದಿಗೆ ಸಂಸದ ಬಿವೈ ರಾಘವೇಂದ್ರ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಜಿಲ್ಲೆಯ ಪ್ರಗತಿಗಾಗಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕಾರ್ಯನಿರ್ವಹಿಸಲು ಶಕ್ತಿ ಕೊಡುವಂತೆ ಹಾಗೂ ದೇಶದ ಒಳಿತಿಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬಲ ನೀಡುವಂತೆ ಮತ್ತು ರಾಜ್ಯದಲ್ಲಿ ಎದುರಾಗಿರುವ ಭೀಕರ ಬರಗಾಲವನ್ನು ದೂರ ಮಾಡುವಂತೆ ತಾಯಿಯಲ್ಲಿ ಪ್ರಾರ್ಥನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಪ್ರಕಾಶ್, ಮುಖಂಡರಾದ ರಾಜು ತಲ್ಲೂರು, ಶ್ರೀ ಜ್ಞಾನೇಶ್ವರ್ ಸೇರಿದಂತೆ ಇತರರು ಇದ್ದರು.
ಇಷ್ಟೊಂದು ಹೌದಾ? ವರದಳಿಗಿಂತ ಹೆಚ್ಚ ಇದು. ಹೋಗಿದ್ದೆ, ಮೊನ್ನೆ ಹೋಗಿದ್ದೆ ನಾನು.
ರೋಡ್ ಮ್ಯಾಗಿಂದ ಬಂದು ಸರ್, ನೀರ್ ಕಾಲ್ ತೊಳ್ಕೊಳಕ್ಕೂ ನೀರಿಲ್ಲ ಸರ್.
ಏನ್ ದೇವ್ರ ದೇವ್ರ ಇನ್ನೊಂದು ಚೂರು ಈ ಕಡೆ ದೇವ್ರ. ಎಸ್ ಎಸ್ ಎಸ್.
ಎರಡೂವರೆ ಕೋಟಿ ಸ್ಯಾಂಕ್ಷನ್ ಆಗಿದ್ದನ್ನ, ಎಲ್ಲ ಫೈನಲ್ ಪ್ರೋಸೆಸ್ ಬಂದಿದ್ದನ್ನ ಈ ಒಂಬತ್ತು ತಿಂಗಳ ಕೆಳಗೆ ಬಂದಂತ ಸರ್ಕಾರ ಆ ದುಡ್ಡನ್ನು ವಾಪಸ್ ಕಳಿಸುವಂತ ಕೆಲಸವನ್ನ ಮಾಡಿದೆ. ಆ ದಾಖಲೆಯನ್ನು ಈ ಕೆಳಗಡೆ ಹೋದ್ಮೇಲೆ ನಿಮಗೆ ಕೊಡ್ತೀನಿ ನಾನು.
ಸರ್, ಈಗ
ಸುಮಾರು ಮೂವತ್ತಾರು ಕೋಟಿ ನಮ್ಮ ಪ್ರವಾಸೋದ್ಯಮದ ಅನುದಾನವನ್ನ shivamogga ದ Sakrebyle, ನಮ್ಮ Shivappa Nayaka ನ ಒಂದು ಅಭಿವೃದ್ಧಿ ಸ್ಥಳ, ಶರಣ ನಮ್ಮ ಅಲ್ಲಮ ಪ್ರಭುಗಳ ಜನ್ಮಸ್ಥಳಕ್ಕೆ ಒಂದು ಕೋಟಿ, ಒಂದೂವರೆ ಕೋಟಿ, ನಮ್ಮ ಚಂದ್ರಗುತ್ತಿಯ ಒಂದು ಯಾತ್ರೆ ನಿವಾಸದ ಎರಡು ಕೋಟಿ, ಮತ್ತೆ ಈ ಒಂದು ಮೂಲಭೂತ ಸೌಕರ್ಯಗಳು ಕೊಟ್ಟಂತ ಎರಡು ಕೋಟಿ, ಇಷ್ಟು ಕೂಡ ವಾಪಸ್ ಹೋಗಿದೆ.
ಎಷ್ಟು ಸರ್ ಅಮೌಂಟ್?
ಇಲ್ಲಿಗೆ ನಾಲ್ಕು ಎರಡು ಕೋಟಿ ಯಾತ್ರೆ ನಿವಾಸಕ್ಕೆ, ಒಟ್ಟು ಮೂವತ್ತಾರು ಕೋಟಿ.
ಮೂವತ್ತಾರು ಕೋಟಿ ಜಿಲ್ಲೆಗೆ ಜಿಲ್ಲೆಗೆ
ಜಿಲ್ಲೆಗೆ ಜಿಲ್ಲೆಗೆ ನಮ್ಮ ಜಿಲ್ಲೆಗೆ ಈ ಕೆಳಗಡೆ ಆ ಒಂದು ಪ್ರವಾಸೋದ್ಯಮದ ಇಲಾಖೆಯಿಂದ ಹಣವನ್ನ ಕೊಡ್ಸೋ ಕೆಲಸ ಮಾಡಿದ್ದೆ. ನಮ್ಮ ಎಚ್ ಕೆ ಪಾಟೀಲ್ರು ಕೂಡ ಫೋನ್ ಮಾಡಿ ಹೇಳಿದೆ, ಸ್ವಲ್ಪ ನಿಧಾನ ಮಾಡಿ, ಯಾಕೆ ಹಿಂಗ್ ಗಡಿಬಿಡಿ ಮಾಡ್ತೀರಿ ಅಂತೇಳಿ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಮಂಜೂರಾದ ಕಾಮಗಾರಿಗಳ ಪೈಕಿ ಕಾಮಗಾರಿಗಳನ್ನು ರದ್ದುಪಡಿಸುವ ಕುರಿತು ಈ ತರ ಮಾಡಿ ನಮ್ಮ shivamogga ಕ್ಷೇತ್ರದ ಸೊರಬ ತಾಲೂಕಿನ ಚಂದ್ರಗುತ್ತಿ ಪ್ರವಾಸಿ ಸ್ಥಳದಲ್ಲಿ ಯಾತ್ರಾ ನಿವಾಸ ನಿರ್ಮಾಣ ಕಾಮಗಾರಿ ಒಂದು ಕೋಟಿ ಐವತ್ತು ಲಕ್ಷ ಬಿಡುಗಡೆ ಒಂದು ಕೋಟಿ ಆಗಿತ್ತು. ಬಿಡುಗಡೆ ಒಂದು ಕೋಟಿ ಆಗಿತ್ತು, ಒಂದೂವರೆ ಕೋಟಿ ಸ್ಯಾಂಕ್ಷನ್ ಆಗಿತ್ತು, ಒಂದ್ ಕೋಟಿ ಬಿಡುಗಡೆ ಆಗಿತ್ತು. ಈ ದುಡ್ಡನ್ನ ಪೆಂಡಿಂಗ್ ಇಟ್ರು. ಸೊರಬ ತಾಲೂಕಿನ ಚಂದ್ರಗುತ್ತಿ ದೇವಸ್ಥಾನದಲ್ಲಿ ಪ್ರವಾಸಿ ಮೂಲಭೂತ ಸೌಕರ್ಯಕ್ಕೆ ಮೂವತ್ತು ಲಕ್ಷ ಹಣ ಸ್ಯಾಂಕ್ಷನ್ ಆಗಿತ್ತು ಫೈನಾನ್ಸ್ ಇಂದ, ಅದನ್ನು ತಡೆ ಹಿಡಿಯುವಂತ ಕೆಲಸ ಆಯಿತು. ಅದೇ ರೀತಿ ಹೊಸ ಹೊಸನಗರ ತಾಲೂಕಿನ ನಗರ ಗ್ರಾಮದಲ್ಲಿ ಕೆಳದಿ ಕೋಟೆಯ ಸಮಗ್ರ ಅಭಿವೃದ್ಧಿಗೆ ಒಂದು ಕೋಟಿ ಅದನ್ನು ಪೆಂಡಿಂಗ್ ಇಟ್ರು. ಸಾಗರ ತಾಲೂಕಿನ ಕೆಳದಿಯಲ್ಲಿರುವ ದೇವಾಲಯಗಳ ಪ್ರವೇಶದಲ್ಲಿ ಪ್ರವಾಸಿ ಮೂಲಭೂತ ಸೌಕರ್ಯಗಳಿಗೆ ಐವತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಫೈನಾನ್ಸ್ ಇಂದ ಹಣ ಬಿಡುಗಡೆ ಆಗಿತ್ತು, ಇದನ್ನು ಪೆಂಡಿಂಗ್ ಇಟ್ಟಾಯ್ತು. ಅದೇ ರೀತಿ ನಮ್ಮ ಸಾಗರ ನಗರದಲ್ಲಿ ಗಣಪತಿ ಕೆರೆ ದಂಡೆಗಳ ಮೇಲೆ ಪಾದಚಾರಿ ಮಾರ್ಗ ನಿರ್ಮಾಣಕ್ಕೆ ಒಂದು ಕೋಟಿ ಮೂವತ್ತು ಲಕ್ಷ, ಸಾಗರದ ಗಣಪತಿ ಕೆರೆ ದಂಡೆಗೆ ಐವತ್ತು ಲಕ್ಷ, ಗಣಪತಿ ಕೆರೆಯ ದಂಡೆ ಶ್ರೀ ಮಹಾಗಣಪತಿ ಉತ್ಸವ ಮೂರ್ತಿಗಳಿಗೆ ನಲವತ್ತು ಲಕ್ಷ. ಈ ರೀತಿ ಶಿಕಾರಿಪುರ ತಾಲೂಕು ಬಂದಳಿಕೆ ಕದಂಬರ ರಾಷ್ಟ್ರಕೂಟರ ಚಾಲುಕ್ಯರ ಕಾಲದಲ್ಲಿ ಜೈನ ಬಸದಿ ಐವತ್ತು ಲಕ್ಷ, ಶಿರಾಳುಕೊಪ್ಪದ ಅಲ್ಲಮ ಪ್ರಭುಗಳ ಸ್ಥಳ ಅಭಿವೃದ್ಧಿ.